ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ, ಶನಿವಾರನೇ ಬೆಣ್ಣೆ ಕರಗಿಸ್ತಾ ಇದ್ದೀನಿ ಬೆಳಿಗ್ಗೆನೆ. ಯಾಕೆ ಅಂತಂದರೆ ಹಿಂದಿನ ದಿನವೇ ಬೆಣ್ಣೆ ತಂದಿಟ್ಟಿದ್ದೆ ಅಲ್ಲ, ಕರಗಿಸ್ಬಿಡೋಣ ಅಂತ. ನಾವು ಅಂಗಡಿಯಿಂದ ತಂದ ಮೇಲೆ ನಾಲ್ಕೈದು ದಿನ ಬೆಣ್ಣೆನ ಇಡಬಾರ್ದು, ಫ್ರಿಜ್ಜಲ್ಲಿ ಇಡಬಾರ್ದು. ಹಾಗೆಯೇ ಕೋಲ್ಡ್ ಆರೋದಕ್ಕೂ ಮುಂಚೆ ಬೆಣ್ಣೆನ ಕರಗಿಸಿದ್ರೆ ಟೇಸ್ಟ್ ಇರೋದಿಲ್ಲ, ಚೆನ್ನಾಗಾಗೋದಿಲ್ಲ, ಒಂದು ರೀತಿ ಮೇಣ ಥರ ಆಗ್ಬಿಡುತ್ತೆ ಕೋಲ್ಡ್ ಇರಬೇಕಾದ್ರೇ ಬೆಣ್ಣೆ ಕರಗಿಸೋದ್ರಿಂದ. ಹಾಗಾಗಿ ನಾನು ಅಲ್ಲಿಂದ ಅಂಗಡಿಯಿಂದ ತಂದ ಮೇಲೆ ಅದ್ರ ಮಾರನೇ ದಿವಸನೇ ಕರಗಿಸ್ಬಿಟ್ಟೆ, ಇಟ್ಕೊಳ್ಳೋದು ಸರಿ ಇಲ್ಲ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ನಾನು ಬ ಬೆಣ್ಣೆ ಕರಗಿಸೋದನ್ನು ಯಾವ ರೀತಿ ತುಪ್ಪ ಮಾಡೋದು ಅಂತ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನು ತೋರಿಸ್ಲಿಕ್ಕೆ ಹೋಗಿಲ್ಲ. ಇವತ್ತು ಶನಿವಾರ, ಸ್ವಲ್ಪ ಕೆಲಸಗಳು ಮಾಡ್ಕೊಳ್ಳೋಣ. ಬೆಳಿಗ್ಗೆನೇ ಎಲ್ಲ ಕೆಲಸನೂ ಆಲ್ರೆಡಿ ನಾನು ಮುಗ್ದಿದೆ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಶಾವಿಗೆ ಬಾತು, ಶಾವಿಗೆ ಉಪ್ಪಿಟ್ಟು ಏನು ಬೇಕಾದರೂ ಅನ್ಕೋಬೋದು. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ಕೆಲವರು ಅಂತಾರೆ ಶಾವಿಗೆ ಬಾತ್ ಅಂತಾರೆ, ಕೆಲವರು ಶಾವಿಗೆ ಉಪ್ಪಿಟ್ಟು ಅಂತಾರೆ. ನಾನು ಶಾವಿಗೆ ಉಪ್ಪಿಟ್ಟು ಅಂತಲೇ ಕರೆಯೋದು. ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸಾಂಬಾರು ಇತ್ತು, ಹಿಂದಿನ ದಿನದ್ದೇ ಸಾಂಬಾರು, ಸ್ವಲ್ಪ ಸೊಪ್ಪು ಬೇಳೆ ಸಾಂಬಾರಿತ್ತು. ಯಾಕೆ ಅಂತಂದರೆ ಮನೆಯವರು ನಾನ್ ವೆಜ್ದು ಊಟ ಇತ್ತು ಅಂದ್ಬಿಟ್ಟು ಯಾರ್ದು ಮನೇಲಿ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದರು. ಅವರು ಊಟ ಮಾಡಲಿಲ್ಲ, ಮಗನೂ ಊಟ ಮಾಡಲಿಲ್ಲ. ಹಾಗಾಗಿ ಸಾಂಬಾರು ಉಳ್ಕೊಳ್ತು. ಹಾಗಾಗಿ ಸಾಂಬಾರು ಇತ್ತು, ಇನ್ನು ಮತ್ತೆ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೇ ಶಾವಿಗೆ ಉಪ್ಪಿಟ್ಟು ಮಾಡಿ, ರೈಸ್ ಮಾಡಿ, ಬಾಕ್ಸಿಗೆಲ್ಲ ಹಾಕಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೆ. ಇವತ್ತು ಸ್ವಲ್ಪ ಕೆಲಸ ಕಡಿಮೆನೇ ಇತ್ತು, ಹಾಗಾಗಿ ಉಳಿದಿರೋ ಕೆಲಸ ಸ್ವಲ್ಪ ಮಾಡ್ಕೊಳ್ಳೋಣ, ಬಾಕ್ಸಿಗೆಲ್ಲ ಸ್ವಲ್ಪ ದಿನಸಿ ಎಲ್ಲ ತೊಗೊಂಡು ಬಂದಿದ್ನಲ್ವ, ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಾ, ಎಲ್ಲ ತುಪ್ಪ ಕರಗಿಸಿದ ಮೇಲೆ ಈ ಕ್ಲಿಪ್ಪಿಂಗ್ನ ತೆಗೆದಿರೋದು. ಎಷ್ಟು ಮರಳು ಮರಳಾಗಿ ತುಪ್ಪ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇರುತ್ತೆ. ನಾನು ಈ ಸಲ ನಾನು ಏನನ್ನೂ ಸಹ ಪುಡಿ ಮಾಡಲಿ ಹಾಕಲಿಲ್ಲ. ಬೆಣ್ಣೆ ಕರಗ್ಸೋಕೆ ಇಟ್ಬಿಟ್ಟು ಒಂದೆರಡು ಎಲೆ ಕರಿಬೇವು ಸೊಪ್ಪು ಹಾಕಿದೆ, ಒಂದೆರಡು ಬೇಳೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಬಿಟ್ಟೆ, ಒಂದೆರಡು ಚಿಟಕಿ ಇದು ಜೀರಿಗೆ, ಒಂದು ಚಿಟಕಿ ಹಿಂಗು, ಇದು ಹಿಂಗಲ್ಲ ಸಾರಿ, ಇದು ಮೆಂತ್ಯ ಹಾಕಿದೆ. ಇಷ್ಟು ಸಲ ಮೆಂತ್ಯ ಅದನ್ನೆಲ್ಲ ಹುರಿದಾಕ್ತಿದ್ದೆ. ಈ ಸಲ ನೋಡೋಣ ಹಸಿದ್ನೇ ಹಾಕೋಣ ಅಂತ ಹಾಕಿ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಓಕೆ ಬನ್ನಿ, ಶಾವಿಗೆ ಉಪ್ಪಿಟ್ಟನ್ನ ನಾನು ನಾನೇ ಈಗ ಮಾಡ್ತೀನಿ ಅಂತ ಹೇಳ್ತೀನಿ. ಎಲ್ಲರಿಗೂ ಗೊತ್ತೇ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನು ಇಲ್ಲಿ ಒಂದು ಬಟ್ಲು ಶಾವಿಗೆಗೆ ಡ್ರ್ಯಾಗನ್ ಶಾವಿಗೆ ಅಂತ ಬರುತ್ತೆ, ಅದನ್ನು ತೊಗೊಂಡಿದ್ದೀನಿ. ಸಣ್ಣ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಒಂದು ಬಟ್ಲು ಶಾವಿಗೆಗೆ ಎರಡೂವರೆ ಬಟ್ಲಷ್ಟು ನೀರನ್ನು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪನ್ನು ಹಾಕಿ ಒಲೆ ಮೇಲಿಟ್ಟಿದ್ದೀನಿ. ನೋಡ್ತಾ ಇದ್ರಲ್ಲ ಬೆಣ್ಣೆ ಕರಗಿಸಿರೋ ಮಡ್ಡಿ, ಇದನ್ನು ಎಸೆಲಿಕ್ಕೆ ಹೋಗಲಿಲ್ಲ. ಏಕೆಂದರೆ ಇದರಲ್ಲಿ ತುಂಬ ತುಪ್ಪ ಎಲ್ಲ ಇರುತ್ತೆ, ಸುಮ್ಮನೆ ವೇಸ್ಟಾಗಿ ಯಾಕೆ ಮಾಡೋದು. ಪಲಾವ್ ಏನಾದರೂ ಮಾಡಿದೆ ಇದನ್ನು ಅಳತೆ ನೀರು ತೊಗೋತೀವಲ್ಲ, ಅದು ಇದರೊಳಗಡೆ ಹಾಕಿಟ್ಬಿಟ್ರೆ ಅಳತೆ ನೀರನ್ನು ಚೆನ್ನಾಗಿ ಕುದೀತಿರುತ್ತಲ್ವ, ಆವಾಗ ತುಪ್ಪದಂಶ ಎಲ್ಲ ನಮ್ಮ ಪಲಾವ್ಗೆ ಹೋಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಪಲಾವು. ಅಂದರೆ ಮಡ್ಡಿ ಹಾಕಬಾರ್ದು, ಅದು ಮೇಲ್ಗಡೆ ಏನು ಬ್ರೌನ್ ಕಲರ್ ಮಡ್ಡಿ ಇರುತ್ತಲ್ವ, ಅದನ್ನು ಹಾಕಬಾರ್ದು. ಬರೀ ನೀರನ್ನು ಸೋದಿಸ್ಕೊಂಡು ಹಾಕಿದ್ರೆ ಸಾಕು. ಹಾಗೆಯೇ ಒಲೆ ಮೇಲೆ ಶಾವಿಗೆ ಬೇಯಲಿಕ್ಕೆ ಅಂದ್ಬಿಟ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ತರಕಾರಿ ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಒಂದು ಅರ್ಧ ಆಲೂಗೆಡ್ಡೆ, ಒಂದು ಅರ್ಧ ನವಿಲು ಕೋಸು, ಒಂದು ಸಣ್ಣದು ಕ್ಯಾರೆಟು, ಒಂದು ಎಂಟರಿಂದ ಒಂಬತ್ತು ಬೀನ್ಸ್ನ ತೊಗೊಂಡಿದ್ದೀನಿ. ಇಷ್ಟನ್ನು ಸಹ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಯಾಕಂದರೆ ಒಗ್ಗರಣೆಯಲ್ಲಿ ಬೇಯೋದ್ರಿಂದ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಕಟ್ ಮಾಡಿಬಿಟ್ರೆ ಬೇಯೋದಿಲ್ಲ. ನೀರಾಕಿ ಬೇಯಿಸೋದಾದರೆ ದಪ್ಪ ದಪ್ಪ ಕಟ್ ಮಾಡ್ಕೋಬೋದು. ಆದರೆ ಇದು ನೀರಾಕಿ ಬೇಯಿಸೋದಿಲ್ವಲ್ಲ, ಬೆಂದಿರೋ ಶಾವಿಗೆಗೆ ಒಗ್ಗರಣೆ ಮಾರೋದಲ್ವ, ಹಾಗಾಗಿ ಹಾಗೆಯೇ ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆದಮೇಲೆ ತರಕಾರಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಈರುಳ್ಳಿ ಎಲ್ಲನೂ ಸ್ವಲ್ಪ ಉಪ್ಪು ನೀರಲ್ಲಿ ತೊಳ್ಕೊಂಬಿಡೋಣ ಅಂತ, ಹಾಗಾಗಿ ಎಲ್ಲನೂ ಉಪ್ಪು ನೀರೆಲ್ಲ ನೆನೆ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಬಿಡಿಸಿ ನೆನೆ ಹಾಕ್ತಾಯಿದ್ದೀನಿ. ಈ ಕಡೆ ನೀರು ಚೆನ್ನಾಗಿ ಕುದೀತಾ ಇತ್ತು. ಈಗ ಡ್ರ್ಯಾಗನ್ ಶಾವಿಗೆನ ಹಾಕ್ತಾಯಿದ್ದೀನಿ. ಅದು ಒಂದು ಎರಡು ನಿಮಿಷ ಕುದ್ರೆ ಸಾಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ಕುದಿಲಿಕ್ಕೆ ಬಿಟ್ಟು ಈ ಕಡೆ ತರಕಾರಿ ಎಲ್ಲನೂ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರೊಳಗಡೆ ಎಲ್ಲನೂ ನೀರೊಳಗಡೆ ನೆನೆ ಹಾಕ್ತಾಯಿದ್ದೀನಿ. ಈ ಥರ ನೆನೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಈರುಳ್ಳಿ ಬಿಡಿಸಿದಾಗ ಮೇಲ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಇರುತ್ತಲ್ಲ, ಅದು ತುಂಬ ಆರೋಗ್ಯಕ್ಕೆ ತುಂಬಾ ಅಪಾಯಕಾರಿ, ಹೇಳ್ಕೊಳಕ್ಕಾಗಲ್ಲ ಅಂತಹ ಕಾಯಿಲೆಗಳು ಬಂದ್ಬಿಡುತ್ತೆ, ವಾಸಿಯಾಗದಿರೋ ಕಾಯಿಲೆ. ದಯವಿಟ್ಟು ಈರುಳ್ಳಿಯನ್ನು ಚೆನ್ನಾಗಿ ತೊಳೆದು ಅದ್ರ ಮೇಲ್ಗಡೆ ಇರೋ ಬೂಸ್ಟ್ ಥರ ಇರೋ ಬ್ಲ್ಯಾಕ್ ಬ್ಲ್ಯಾಕ್ ಇರೋ ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಹಾಕಿ. ಕೈ ಬಟ್ಟೆಲಿ ಒರೆಸ್ಬಿಡೋದು, ಕೈಯಲ್ಲಿ ಹಿಂಗೆ ಅಂದ್ಬಿಟ್ಟು ಹಾಕೋದು, ಇಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಮೇಲ್ಗಡೆ ಏನಾಗಲ್ಲ ಅಂತ ಒಂದು ಪೋರ್ಷನ್ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನೀಟಾಗಿ ತೊಳೆದ್ಬಿಟ್ಟೆ ಹಾಕಿ. ಅಷ್ಟರಲ್ಲಿ ಶಾವಿಗೆನೂ ಬೆಂದಿತ್ತು. ಶಾವಿಗೆನ ಒಂದು ತೂತು ಜಾರ್ಲಿ ಅಂತ ಹೇಳ್ತೀವಿ, ತೂತು ಬೋಸಿ ಅಂತಲೇ ಹೇಳ್ತೀವಿ, ಅದಕ್ಕೆ ಬಸ್ಕೊಂಡು ಮೇಲ್ಗಡೆ ತಣ್ಣೀರನ್ನ ಹಾಕ್ತಾಯಿದ್ದೀನಿ. ತಣ್ಣೀರು ಹಾಕೋದ್ರಿಂದ ಹೇಗಿದ್ರು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಬಸ್ಕೊಂಡಿರ್ತೀವಲ್ಲ, ತಣ್ಣೀರು ಹಾಕಲಿಲ್ಲ ಅಂದರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಒಂದು ರೀತಿ ಪೇಸ್ಟ್ ರೀತಿ ಆಗಿಬಿಡುತ್ತೆ ನಾವೇನಾದ್ರೂ ಉಪ್ಪಿಟ್ಟು ಮಾಡಬೇಕಾದ್ರೆ. ಹಾಗಾಗಿ ನಾನು ಮೇಲ್ಗಡೆ ತಣ್ಣೀರು ಹಾಕಿದ್ದೀನಿ. ಸಿಂಕಲ್ಲೇ ನಲ್ಲಿಲೇ ಹಿಡ್ಕೊಂಡು ಹಾಕಿದೆ, ಉದುದ್ರಾಗೂ ಬರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಅದು ಹಾಕ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಸೋರ್ಕೊಳ್ಳಿ, ತರಕಾರಿ ಎಲ್ಲ ಕಟ್ ಮಾಡೋ ತನಕ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ರೀತಿ ಆಕಾರ ಬೇಕೋ ಆ ರೀತಿ ಸಣ್ಣದಾಗಿ ತರಕಾರಿನ ಕಟ್ ಮಾಡ್ಕೋಬೋದು. ಇಲ್ಲ ನಾನು ತಿನ್ನೋದಕ್ಕೆ ಬಾಯಿ ಸಿಗಬೇಕು, ದಪ್ಪ ದಪ್ಪ ಕಟ್ ಮಾಡ್ಕೊಳ್ತೀನಿ ಅಂದರೆ ದಪ್ಪ ಕಟ್ ಮಾಡಿ ಕುಕ್ಕರಲ್ಲಿ ಒಂದು ವಿಷಲ್ ತೊಗೊಂಡು ಆಮೇಲೆ ನೀಟಾಗಿ ಎಲ್ಲನೂ ಅದನ್ನು ಸೋರಿಸ್ಕೊಂಡು ನಾವು ಒಗ್ಗರಣೆ ಹಾಕ್ತೀವಲ್ಲ, ಆ ಒಗ್ಗರಣೆ ಹಾಕಿ ತರಕಾರಿ ಹುರಿದು ಸಹ ಮಾಡ್ಬೋದು. ಸಾಮಾನ್ಯ ಎಲ್ಲ ಕಡೆಯೂ ಸಣ್ಣದಾಗಿ ಇದನ್ನೆಲ್ಲ ತರಕಾರಿ ಎಲ್ಲ ಹೆಚ್ಚೋದು. ಹಾಗಾಗಿ ಹಾಗೆಯೇ ಇವತ್ತು ದಿನಸಿ ತೊಗೊಂಡು ಬಂದಿದ್ದೆ, ಮೊನ್ನೆನೇ ದಿನಸಿ ತೊಗೊಂಡು ಬಂದಿದ್ದೆ. ಬಾಕ್ಸ್ಗಳೆಲ್ಲ ಹಂಗಂಗೆ ಇಟ್ಟಿದ್ದೆ, ತೊಳೆದು ತೊಳೆದು ನೀಟಾಗಿ ಅದನ್ನೆಲ್ಲನೂ ನೀಟಾಗಿ ತುಂಬ್ಕೊಂಬಿಡೋಣ ಅಂತ. ಕೇಳಿದ್ರಿ, ಅಕ್ಕ ಇದು ಅರ್ಶಿಣದೊಳಗಡೆ ನೀವು ಒಂದು ಕಾಯಿನ್ ಹಾಕಿದ್ದೀರಲ್ಲ ಯಾಕೆ ಅಂತ. ಯಾವಾಗಲೂ ಮನೆ ಮನೆಯಲ್ಲಿ ಅರ್ಶಿಣ ತುಂಬದಂಗೆ ಇರಬೇಕು, ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ಅರ್ಶಿಣದೊಳಗಡೆ ಒಂದು ಕಾಯಿನ್ ಹಾಕಿಟ್ರೆ ಮನೆ ಏಳಿಗೆ ಆಗುತ್ತೆ, ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೆ ಅರ್ಶಿಣದೊಳಗಡೆ ಒಂದು ರೂಪಾಯಿ ಕಾಯಿನನ್ನು ರಾಜಾರಾಣಿ ಅಂತ ಒಂದಿರುತ್ತಲ್ಲ, ಅದು ರಾಜನ ಕೆಳಗಡೆ ಈ ಥರ ಮುಖ ಮಾಡಿಟ್ಟು ರಾಣಿಯನ್ನು ಮೇಲ್ಭಾಗದಲ್ಲಿಟ್ಟು ಅದ್ರ ಮೇಲ್ಗಡೆ ಅರ್ಶಿಣವನ್ನು ತುಂಬಿಡ್ತೀನಿ. ಏನು ನೀವು ನಾನು ಫೋನನ್ನು ತುಂಬ ನೋಡ್ತೀನಿ, ಹೇಗೆ ಫೋನಿಂದ ಅವಾಯ್ಡ್ ಮಾಡಬೇಕು ಅಂತ ಕೇಳಿದ್ರಿ. ದೊಡ್ಡದು ಮಹಾವಿದ್ಯೆ ಏನಲ್ಲ ಅದು, ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಮೊದಲನೇದಾಗಿ ನಮ್ಮ ಕೆಲಸ ಆಗೋದಕ್ಕೂ ಮುಂಚೆ ಫಸ್ಟು ಚಾರ್ಜಿಂಗ್ ಹಾಕಿ ಫೋನನ್ನು. ಬೆಳಿಗ್ಗೆ ಎದ್ದೇಳ್ತೀರಲ್ವ, ಬೆಳಿಗ್ಗೆ ಎದ್ದ ತಕ್ಷಣವೇ ಫಸ್ಟು ಫೋನ್ ತೊಗೊಂಡು ಒಂದೆರಡು ವಾಟ್ಸಪ್ಪಲ್ಲಿ ಏನು ಬಂದಿದೆ, ಯಾರು ಏನು ಕಳಿಸಿದ್ದಾರೆ ಅಂತ ನೋಡಿಬಿಟ್ಟು ಆಮೇಲೆ ಎದ್ದೇಳ್ತೀರ. ಆ ತಪ್ಪು ಕೆಲಸ ಮಾಡಬೇಡಿ. ಏಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣಿನಲ್ಲಿ ನೀರಿನ ಅಂಶ ಇರುತ್ತೆ. ನಾವು ಆಕಳಿಕೆ ಆಕಳಿಸಿದಾಗ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣಲ್ಲಿ ಒಂದು ಹನಿ ನೀರು ಬರುತ್ತೆ. ಆ ನೀರು ಎಷ್ಟು ಮುಖ್ಯ ಅಂದರೆ ಕಣ್ಣಿಗೆ ತುಂಬಾ ಮುಖ್ಯವಾಗಿರೋದು. ಅಂತಹ ನೀರು ಏನಾದ್ರೂ ಮೊಬೈಲ್ ನೋಡೋದ್ರಿಂದ ಆ ಮೊಬೈಲಲ್ಲಿ ಆ ಬೆಳಕಿನ ರೇಸ್ ಏನಿರುತ್ತಲ್ಲ ಅದು ಕಣ್ಣಿಗೆ ಬಿದ್ದು ಆ ನೀರೆಲ್ಲ ಅದರಲ್ಲಿ ಇಂಕೋದಾದರೆ ಕಣ್ಣಿಗೆ ತುಂಬ ತೊಂದರೆ ಆಗುತ್ತೆ. ಯಾವ ರೀತಿ ತೊಂದರೆ ಅಂತಂದರೆ, ಒಂದು ವಸ್ತುನ ನೋಡಬೇಕಾದ್ರೇ ಮಂಜು ಮಂಜು ರೀತಿ ಆಗೋದು, ಬ್ಲರ್ ಆಗೋದು, ಆ ಥರ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಕಣ್ಣೆಲ್ಲ ನೋವು ಬರೋದಾಗುತ್ತೆ, ಕಣ್ಣುಗುಳ್ಳೆ ಯಾರೋ ಹಿಡ್ಕೊಂಡು ಅಮುಕ್ತಾ ಇದ್ದಾರೆ ಅನ್ನೋಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ದೃಷ್ಟಿ ದೋಷನೂ ಬರುತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಹಾಕಳಿಸ್ತೀರಾ, ಮೈ ಮುರಿತೀರಾ, ಕಣ್ಣು ಬಿಡ್ತೀರಾ, ಆ ಟೈಮಲ್ಲಿ ಯಾವ ಒಂದು ಹನಿ ನೀರು ಬರುತ್ತೋ ಅದು ಹಾಗೆ ಕೆಳಗಡೆ ಬಿದ್ದೋಗ್ಲಿ, ಬಟ್ಟೆ ತಗೊಂಡು ಬೇಕಾದ್ರೆ ಒರೆಸ್ಕೊಳ್ಳಿ. ಮೊಬೈಲ್ ಮುಖಾಂತರ ಆ ಕಣ್ಣಿನ ನೀರನ್ನು ಹಿಂಗೋ ಹಾಗೆ ಮಾಡಬೇಡಿ. ಆ ಬೆಳಕಿನ ಕಿರಣ, ಆ ಒಂದು ಬೆಳಕಿರುತ್ತಲ್ಲ, ಆ ಒಂದು ಬೆಳಕಿಗೆ ಕಣ್ಣಲ್ಲಿರೋ ನೀರು ಸಹ ಹಿಂಗೋಗ್ಬಿಡುತ್ತೆ. ಸಾಮಾನ್ಯವಾಗಿ ಇವಾಗೆಲ್ಲ ಹಾಸ್ಪಿಟಲ್ ಬರ್ತಿರೋರೆಲ್ಲ ಕಣ್ಣಿನ ನೀರು ಕಣ್ಣಿನಲ್ಲಿರೋ ನೀರಿನಂಶ ಕಡಿಮೆ ಇದೆ ಅಂತನ್ನೋರು ತುಂಬ ಜಾಸ್ತಿನೇ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದಕ್ಕೆ ಹೋಗಬೇಡಿ. ಎದ್ದು ಶಿವನಾರಾಯಣ ಅಂತ ದೇವರಿಗೆ ಕೈ ಮುಗಿದು ನಿಮ್ಮ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡಾದಮೇಲೆ ಇಂಪಾರ್ಟೆಂಟ್ ಏನಾದರೂ ಬಿಸಿನೀರು ಕುಡೀರಿ ಫಸ್ಟ್ ಎದ್ದ ತಕ್ಷಣವೇ. ಬಿಸಿನೀರು ಕುಡಿತಾ ಕುಡಿತಾ ಇಂಪಾರ್ಟೆಂಟ್ ಏನಾರು ಏನಾರು ಮೆಸೇಜ್ ಕಳಿಸಿದಾರ ಅಂತ ನೋಡ್ಕೊಳ್ಳಿ. ವಾಟ್ಸಪ್ಪು, ರೀಲ್ಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತ ಯಾವುದೇ ಕಾರಣಕ್ಕೂ ಓಪನ್ ಮಾಡಲಿಕ್ಕೆ ಹೋಗ್ಬ ಹೋಗಬೇಡಿ. ಇದೆಲ್ಲ ಆದಮೇಲೆ ಬಂದು ಅಡುಗೆ ಮನೆ ಕೆಲಸನ ಶುರು ಮಾಡಿ. ಶುರು ಮಾಡಿಕೊಂಡು ಆಗ್ತಾ ಕೆಲಸ ಮಾಡ್ತಾ ಮಾಡ್ತಾನೆ ನೀವು ಯಾವ ರೀತಿ ಅಂದರೆ ಟಾಸ್ಕ್ ಥರ ಕೆಲಸ ಮಾಡಬೇಕು. ಒಂದು ಕೆಲಸ ಮಾಡ್ತಿದ್ದಂಗೆ ಮೀನು ಮೊಬೈಲ್ ನೋಡ್ತಾ ನೋಡ್ತಾ ಹೇಗೆ ಕೆಲಸ ಮಾಡ್ತೀರೋ ಅದೇ ಥರನೇ ಮೊಬೈಲ್ ಬಿಟ್ಬಿಟ್ಟು ಕೆಲಸ ಮಾಡಬೇಕು. ಎರಡೆರಡು ಥರ ಕೆಲಸನ ಮಾಡಿಕೊಂಡು ಕೆಲಸವನ್ನು ಬೇಗ ಮುಗಿಸ್ಕೊಳ್ಳಿ. ಕೆಲಸ ಎಲ್ಲ ಮುಗಿದಾಯ್ತಲ್ಲಪ್ಪ, ಇನ್ನೇನು ನಾನು ಇನ್ನೇನು ಮಾಡೋದು ಅಂತ ಮೊಬೈಲನ್ನ ತಿರುವಾಗ್ತಾ ಕೂತ್ಕೊಳ್ಬೇಡಿ. ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಟೈಮಿಂಗ್ಸ್ನ ನೋಡ್ಕೊಳ್ಳಿ. ನಾನು ಹತ್ತು ನಿಮಿಷದೊಳಗಡೆ ಎಂಥ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಸ್ಟೋರಿ ಬರ್ತಾ ಇರಲಿ ಅಥವಾ ಬೇಕಾಗಿರೋ ಮುಖ್ಯವಾದ ವಿಚಾರವಾಗಿರಲಿ, ಏನೇ ಆಗಿದ್ರೂ ಹದಿನೈದು ನಿಮಿಷದ ಮೇಲೆ ನೋಡೋದಕ್ಕೆ ಹೋಗಬೇಡಿ. ನಿಮ್ಮ ಜೀವನಕ್ಕೆ, ನಿಮ್ಮ ಬದುಕಿಗೆ, ನಿಮ್ಮ ಮನಸ್ಸಿಗೆ ಅಥವಾ ಮುಂದೆ ಲೈಫ್ಗೆ, ಮಕ್ಕಳ ಭವಿಷ್ಯಕ್ಕೆ ಆಧಾರ ಅಥವಾ ಇಂಪಾರ್ಟೆಂಟ್ ಬೇಕೇ ಬೇಕು ಅನ್ನೋದಾದ ಅಂಥದ್ದು ಮಾತ್ರ ನೋಡಿ. ಅದನ್ನು ಬಿಟ್ಟು ಟೈಮ್ ಪಾಸ್ ಮಾಡೋದು ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಮೊಬೈಲು ಬಿಟ್ಟಿರೋಕ್ಕೆ ಆಗೋದಿಲ್ವಾ, ಹದಿನೈದು ನಿಮಿಷ ನೋಡೋದಕ್ಕೆ ಹೋಗಬೇಡಿ. ದಿನೇ ದಿನ ಅದನ್ನು ಮಾಡ್ಕೊಳ್ತಾ ಬನ್ನಿ. ಒಂದು ನನಗೆ ಆಫ್ ಆರರ್ಧ ಗಂಟೆಗೂ ಮೊಬೈಲ್ ನೋಡಬೇಕು, ನೋಡದೆ ಇರೋಕ್ಕಾಗೋದಿಲ್ಲ ಅನ್ನೋರ್ಗೂ ಅಷ್ಟೇ ಹತ್ತು ನಿಮಿಷದ ಮೇಲೆ ಮೊಬೈಲ್ ನೋಡೋದಕ್ಕೆ ಹೋಗಬೇಡಿ. ಒಂದು ಸಲ ಆನ್ ಮಾಡಿದ್ರೆ ಮೊಬೈಲ್ನ ಐದು ನಿಮಿಷ ಹತ್ತು ನಿಮಿಷ ನೋಡ್ಕೊಂಡು ತಕ್ಷಣ ಕಟ್ ಮಾಡಿ ನಿಮ್ಮ ಬೇರೆ ಕೆಲಸಗಳಿಗೆ ಹೋಗಿ. ಅದು ದಿನನಿತ್ಯ ಅದನ್ನು ಅಭ್ಯಾಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದರೆ ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ಕೆಲವೊಂದು ಅಭ್ಯಾಸಗಳು ಹವ್ಯಾಸಗಳು ತುಂಬ ಜನಕ್ಕೆ ಇರುತ್ತೆ, ಅದರಿಂದ ಜೀವನಕ್ಕೆ ಏನೂ ಉಪಯೋಗ ಇರೋದಿಲ್ಲ, ವೇಸ್ಟ್ ಅಂತಲೇ ಹೇಳ್ಬೋದು. ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಹೀಯಾಳಿಸೋದು, ತಮ್ಮನ್ನು ತಾವು ಹೊಗಳ್ಕೊಳ್ಳೋದು, ನಾನದೇ ಸರಿ ಅಂತ ಹೇಳೋದು, ಇನ್ನೊಬ್ಬರ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ತಾವು ಮಾತಾಡೋದು, ಅಯ್ಯೋ ಅದಾ ನೀನು ಈ ಕಡೆ ಬಂದಿದ್ರೆ ನಾನು ಈಗ ಒಂದು ಸೀರೆ ತೊಗೊಂಡಿರ್ತಾರೆ ಒಬ್ಬ ಹೆಂಗಸು, ಅವ್ರ ಹತ್ರ ಹೇಳೋದು, ಅಯ್ಯೋ ಇದಾ ನಾನಾಗಿದ್ದಿದ್ರೆ ಇನ್ನೂ ನೀನು ಕಡಿಮೆ ಕೊಡ್ತಿದ್ದೆ, ಇನ್ನೂ ಕಡಿಮೆ ಮನೆ ಬಾಡಿಗೆ ಸಿಗ್ತಿತ್ತು, ಇನ್ನೂ ಕಡಿಮೆ ಸೀರೆ ತೆಗೆದುಕೊಡ್ತಾ ಇದ್ದೆ, ಇನ್ನೂ ಕಮ್ಮಿ ಚೀಪ್ ಆ್ಯಂಡ್ ಬೆಸ್ಟಿಗೆ ನಾನು ಕೆಲಸ ಮಾಡಿಸ್ಕೊಡ್ತಾ ಇದೆ ಅಂತಂದ್ಬಿಟ್ಟು ತಮ್ಮನ್ನು ತಾವು ಹೊಗಳ್ಕೊಳ್ಳೋದು, ಇದನ್ನೆಲ್ಲ ಮಾಡ್ತಾರೆ. ಕೆಲವು ಕೆಲವೊಂದು ಅಭ್ಯಾಸಗಳಿದ್ದಾವೆ. ಆಮೇಲೆ ದೊಡ್ಡವರು ಮಾತಾಡ್ತಾ ಇರಬೇಕಾದ್ರೆ ಮಧ್ಯೆ ಬಾಯಿ ಹಾಕಿ ತಾವೇ ಮಾತಾಡೋದು, ಗೊತ್ತಿಲ್ಲದಿರೋ ವಿಚಾರವನ್ನು ಗೊತ್ತು ಅಂತ ಹೇಳೋದು, ಅಥವಾ ನೋಡದೇ ಇರೋದನ್ನ ನೋಡದೆ ಅಂತ ಹೇಳೋದು, ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಗಂಡು ಮಕ್ಕಳ ಬಗ್ಗೆ ಇಲ್ಲ ಸಲ್ಲದ ಊಹಾಪೋಹಗಳು ಕತೆ ಕಟ್ಟಿ ಮಾತಾಡೋದು, ಇಂಥ ಇಂಥ ಒಂದು ಕೆಲವು ಒಂದು ಅಭ್ಯಾಸಗಳಿಂದ ಕೆಲವೊಂದು ಯಾವ ರೀತಿ ಈ ಈ ಥರ ಅಭ್ಯಾಸಗಳು ಅಂದರೆ ಅಂಟು ಜಾಡ್ಯ ಥರ ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದರಿಂದ ದೂರ ಇರಿ. ಕೆಲವ್ರಿಗೆ ಬೇರೆಯವ್ರನ್ನ ಮಾತಾಡಿಸ್ತಿದ್ರೆ ಆಗಲ್ಲ, ಹೊರಗಡೆ ಹೋಗ್ತಿದ್ದಂಗೆ ಅಯ್ಯೋ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡಬೇಕು ಗಂಟೆಗಟ್ಟಲೆ ಅನ್ನಿಸ್ತಾ ಇರುತ್ತೆ. ಆ ಒಂದು ಕೆಟ್ಟ ಕೆಟ್ಟ ಹವ್ಯಾಸಗಳಿಂದ ಅಭ್ಯಾಸಗಳಿಂದ ದೂರ ಇರಿ. ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮಾಡಿ, ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿ. ನಾನು ಒಂದೊಂದೇ ಹೇಳ್ತಾ ಹೋಗ್ತೀನಿ, ಪ್ರತಿಯೊಂದು ನೀವು ಒಂದೊಂದೇ ಮಾಡ್ಕೊಳ್ತಾ ಬರ್ಬೋದು. ಪ್ರತಿದಿನವೂ ಎಲ್ಲನೂ ಮಾಡ್ಕೋಬೇಕು ಅಂತಲ್ಲ. ನಿಮ್ಗೆ ಇದು ಯಾವುದನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ವಾಕಿಂಗ್ ಹೋಗಲಿ. ಇದೆಲ್ಲ ಆಯಿತು ಅಂದಮೇಲೆ ಮನೇಲೆಲ್ಲ ಎಲ್ಲ ಕೆಲಸ ಮುಗೀತು, ಇನ್ನೂ ಟೈಮ್ ಇದೆ ಅನ್ನೋದಾದರೆ ಮನೇನ ಒಂದೊಂದೇ ಪೋರ್ಷನ್ನ ಲೆಕ್ಕ ಹಾಕ್ಕೊಂಡು ಕ್ಲೀನ್ ಮಾಡ್ತಾ ಬನ್ನಿ. ಒಂದಿನ ಶೋಕೇಸ್ ಕ್ಲೀನ್ ಮಾಡಿದ್ರೆ ಏನು, ಒಂದಿನ ಕಬೋರ್ಡ್ ಕ್ಲೀನ್ ಮಾಡಿ, ಒಂದಿನ ಟಾಯ್ಲೆಟ್ ಕ್ಲೀನ್ ಮಾಡಿ, ಒಂದಿನ ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ಳಿ, ಇನ್ನೊಂದಿನ ಹಾಲು, ಇನ್ನೊಂದಿನ ವರಂಡ, ಇನ್ನೊಂದು ಗಿಡಗಳೆಲ್ಲ ನೆಟ್ಟಿರ್ತಾರಲ್ಲ ಆ ಒಂದು ನಿಮ್ಮ ಕೈ ತೋಟ ಏನಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಯುಟಿಲಿಟಿ ಏರಿಯಾ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಒಂದೊಂದೇ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ದಿನ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬನ್ನಿ. ಆಮೇಲೆ ಸಂಜೆ ಆದ ತಕ್ಷಣ ದೇವಸ್ಥಾನಗಳಿಗೆ ಹೋಗಿ, ಬೆಳಗ್ಗೆ ಎದ್ದ ತಕ್ಷಣ ಕೆಲವರು ಪೂಜೆನೇ ಮಾಡೋದಿಲ್ಲ, ಹೊಟ್ಟೆ ತಿಂದ್ಬಿಟ್ಟು ಪೂಜೆ ಮಾಡ್ತಾರೆ, ಇಲ್ಲ ಸಂಜೆ ದೀಪ ಹಚ್ತಾರೆ. ಅಂಥ ಕೆಲಸಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಬೇಗ ದೀಪವನ್ನು ಹಚ್ಚಿ ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿ, ನಿಮ್ಮ ಆಸೆಗಳನ್ನು ತೀರಿಸ್ಕೊಳ್ಳಿ, ನಿಮ್ಮ ಕನಸುಗಳನ್ನು ಈಡೇರೋ ಹಾಗೆ ಏನು ಪ್ಲ್ಯಾನ್ ಮಾಡಬೇಕು ಅದನ್ನು ಮಾಡಿ. ಕೆಲವೊಂದು ಸಲ ಅಯ್ಯೋ ಯಾರು ಮಾಡ್ತಾರಮ್ಮ, ಅಮ್ಮ ದೋಸೆ ಮಾಡಮ್ಮ, ಇವಾಗ ದೋಸೆ ನೆನೆ ಯಾಕಮ್ಮ, ಮಸಾಲೆ ದೋಸೆ ಮಾಡಮ್ಮ ಅಂದರೆ ಯಾರು ಮಾಡ್ತಾರೆ, ಹೋಗೋ ನೆನೆ ಥರ ಮಾಡಿದ್ದೀರಾ ಅಂತಂತೀರ. ಅಮ್ಮ ಪನ್ನೀರ್ ತಗೊಬಂದು ಕೊಡ್ತೀನಿ ಕಣಮ್ಮ, ಪಾಲಕ್ ಮಾ ಪಾಲಕ್ ಎಲ್ಲನೂ ಪಾಲಕ್ ಪನ್ನೀರ್ ಮಾಡಮ್ಮ ಅಂತಂದರೆ ಹೋಗೋ ಯಾರು ಮಾಡ್ತಾರೆ ಅಂತ ಹೇಳ್ತೀರ. ಅದನ್ನು ನೀವು ದೋ ಹೋಟೆಲಲ್ಲಿ ದುಡ್ಡು ಕೊಟ್ಟು ತಿನ್ಬೋದು ಅಂತ ನೀವು ಲೆಕ್ಕಾಚಾರ ಹಾಕ್ಕೊಂಡಿದ್ರೆ ಅದು ತಪ್ಪು. ಮನೇಲೇ ಮಾಡಿ. ನೀವು ಕಂಡೋರ್ಗೋಸ್ಕರ ಟೈಮನ್ನ ಕೊಡೋ ಬದಲು ನಿಮಗೋಸ್ಕರ ನೀವು ಕೈ ಟೈಮ್ ಕೊಟ್ಕೋಬೋದು. ನಿಮ್ಮ ಹೇರ್ ಕೇರ್ಗೆ, ನಿಮ್ಮ ಸ್ಕಿನ್ ಕೇರ್ಗೆ, ನಿಮ್ಮ ಮನಸ್ಸಿನ ಕೇರ್ಗೆ, ನಿಮ್ಮ ದೇಹದ ಒಂದು ಆರೈಕೆಗೆ, ನಿಮ್ಮ ಮನಸ್ಸಿನ ಆರೈಕೆಗೆ, ನಿಮ್ಮ ಮನೆಯ ಏಳಿಗೆಗೋಸ್ಕರ ನಿಮ್ಮ ಟೈಮನ್ನು ಕೊಟ್ಟರೆ ನಿಮಗೂ ಒಳ್ಳೆಯದು, ನಿಮ್ಮ ಮನಸ್ಸಿಗೂ ಒಳ್ಳೆಯದು. ಆಲೋಚನೆ ಮಾಡಬೇಕಾದ್ರೆ ಬೇರೆಯವ್ರ ಬಗ್ಗೆ ಆಲೋಚನೆಯನ್ನು ಮಾಡೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಏಕೆಂದರೆ ಸೆವೆಂಟಿ ನೂರರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ಅನ್ಯರ ಬಗ್ಗೆನೇ ನಾವು ಮಾತಾಡೋದು, ಅನ್ಯರ ಬಗ್ಗೆನೇ ನಾವು ಯೋಚನೆ ಮಾಡೋದು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದು ಮಾಡಬೇಕು, ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು, ನಮ್ಮ ಫ್ಯೂಚರ್ ಬಗ್ಗೆ, ಮುಂದಿನ ಜೀವನದ ಬಗ್ಗೆ, ಮುಂದಿನ ಬದುಕಿನ ಬಗ್ಗೆ, ನಮ್ಮ ಗಂಡನ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋದರೆ ನಮ್ಮ ಬದುಕು ಎಲ್ಲೋ ತಗೊಂಡೋಗಿ ನಿಲ್ಲಿಸುತ್ತೆ. ನಮ್ಮ ಶತ್ರುಗಳ ಬಗ್ಗೆ, ನಮಗೆ ಬೇಡವಾಗಿರೋದ್ರ ಬಗ್ಗೆ ನಮ್ಮ ಮನಸ್ಸಿಗೆ ಇಲ್ಲ ಸಲ್ಲದಲ್ಲೆಲ್ಲ ಬರುತ್ತೆ, ಕಲ್ಪನೆಗಳು ಬರುತ್ತೆ. ಅವುಗಳ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಟೈಮೂ ಹೋಗೋದು ಗೊತ್ತಾಗೋದಿಲ್ಲ. ಬೇಡವಾಗಿರೋ ಆಲೋಚನೆಗಳಿಗೆ ಮನಸ್ಸು ಕೊಟ್ಟು ನಮ್ಮ ಮನಸ್ಸಿನಲ್ಲಿ ನಾವೇನು ಸಾಧಿಸಿದ್ವಿ, ನಾವೇನು ಆಲೋಚನೆ ಮಾಡಿದ್ವಿ, ನಮ್ಮ ಮನಸ್ಸನ್ನು ಯಾವ ರೀತಿ ಸೀಮಿತದಲ್ಲಿ ಇಟ್ಕೊಂಡಿದ್ದೀವಿ ಅಂತ ಕೊನೆ ಲಾಸ್ಟಲ್ಲಿ ಯಾವತ್ತಾರ ಒಂದು ದಿವಸ ನಿಮ್ಮ ಮನಸ್ಸು ನಿಮ್ಮನ್ನೇ ಕೇಳುತ್ತೆ. ಏನೂ ನೀವು ಇಟ್ಕೊಂಡಿರೋಕ್ಕಾಗೋದಿಲ್ಲ, ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಬರೀ ಬೇರೆಯವ್ರ ಬಗ್ಗೆನೇ ಬೇರೆಯವ್ರ ಬಗ್ಗೆನೇ ಮಾತಾಡೋದು. ಒಂದು ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆನೇ ಆಲೋಚನೆ ಮಾಡೋದು, ಒಂದು ಧಾರಾವಾಹಿ ನೋಡಿದ್ರೆ ಅದ್ರ ಬಗ್ಗೆನೇ ಆಲೋಚನೆ ಮಾಡೋದು, ಯಾವಳೋ ಏನೋ ತಗೊಂಡ್ರು, ಯಾವಳೋ ಏನೋ ಗಲಾಟೆ ಮಾಡ್ದ, ಎಲ್ಲೋ ಹೋಗಬೇಕು, ಈ ರೀತಿ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಕುಟುಂಬದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಯಾವಾಗ ನೀವು ಯೋಚನೆ ಮಾಡ್ತೀರಾ? ಅದನ್ನೆಲ್ಲ ಬಿಟ್ಟಾಕಿ ನೀವು ಅದು ನಿಮ್ಮ ಕುಟುಂಬ, ನಿಮ್ಮ ಸಂಸಾರದ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ಆಗುತ್ತೆ. ಯಾಕೆಂದರೆ ಮೊಬೈಲೇ ಎಲ್ಲ ಅಲ್ಲ, ಆಯಿತಾ? ಅವಶ್ಯಕತೆಗಿಂತ ಅನಾವಶ್ಯಕತೆ ಜ ಮೊಬೈಲು ಅಂತಲೇ ಹೇಳ್ತೀನಿ. ಯಾಕಂದರೆ ಅವತ್ತೊಂದು ದಿವಸದಲ್ಲಿ ಲ್ಯಾಂಡ್ಲೈನ್ ಇತ್ತು, ಇವತ್ತೊಂದು ದಿವಸದಲ್ಲಿ ಮೊಬೈಲಿಂದ ತುಂಬ ಕೆಲಸಗಳಾಗುತ್ತೆ. ಆದರೆ ಮೊಬೈಲಿಂದ ಮನೆ ಹಾಳಾಗೂ ಆಗುತ್ತೆ. ಈ ಮೊಬೈಲಿಂದ ಸಂಬಂಧಗಳು ದೂರ ಆಗಿದ್ದಾವೆ. ಎಲ್ಲರೂ ಹಾಯ್ ಬಾಯ್ ಅನ್ನೋದಕ್ಕೆ ಬಂದಿದ್ದಾರೆ, ಮುಖ ಕೊಟ್ಟು ಮಾತಾಡೋದಿಲ್ಲ, ಸ್ವಲ್ಪ ಸಮಯನ ಕಳೆಯೋ ಪೇಷನ್ಸು ಇರಲ್ಲ. ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ಚಿಕ್ಕವ್ರ ಮೇಗಂತೂ ದೊಡ್ಡವ್ರ ಮೇಲೆ ಭಯ ಭಕ್ತಿ ಅನ್ನೋದೇ ಇಲ್ಲ, ಯಾರ ಮಾತು ಕೇಳೋದೇ ಇಲ್ಲ. ಇವತ್ತಿನ ದಿನದಲ್ಲಿ ಮೊಬೈಲಲ್ಲಿ ಇರೋ ತಾಕತ್ತು ಮನುಷ್ಯರ ಮೇಲೆ ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ದಿನಕ್ಕೊಂದೊಂದು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಂಡು ಬಂದರೆ ಜೀವನ ತುಂಬ ಸುಂದರವಾಗಿರುತ್ತೆ. ಒಂದೊಂದೇ ಅಭ್ಯಾಸಗಳನ್ನು ರೂಢಿಸ್ಕೊಳ್ಳಿ. ಮೊಬೈಲಿಂದ ಹಿಡಿದು ಬೇರೆಯವ್ರ ಜೊತೆ ಮಾತಾಡೋದ್ರಿಂದ ಹಿಡಿದು ಪ್ರತಿಯೊಂದು ಬೇಕು ಬೇಡಗಳನ್ನು ನಿಮ್ಮ ಮನಸ್ಸನ್ನು ನೀವು ಅರ್ಥ ಮಾಡ್ಕೊಳ್ತಾ ಬಂದರೆ ತುಂಬ ಸುಂದರವಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.